ಇಲ್ಲಿ ಬಂದವರು ಹೌದಾ ಸ್ವಾಮಿ? ಹೋ ಹೋ ಅಂತ ವಿಚಾರಿಸ್ರಿ. ಆ ಹೇ ಸಂಗೀತಗಾರನೇ, ಮಾತಾಡ್ಸಿದ್ರು ಮಾತುವಿಲ್ಲ, ಮಾತಿನ ಪ್ರಸಂಗವಿಲ್ಲ.
ಹಾ,
ದಾರರೋ ದಾರಿಲ್ಲೋ ನೀವು ಆದ್ರೂ ಬಂದು ವಿಚಾರ ಮಾಡಿದ್ರು ಅಂತಲ್ಲ ಸಂಗೀತಗಾರನೇ.
ಅವರಾದರೂ ದೊಡ್ಡ ರಾಜರಂತೆ ಕಾಮೋರು.
ಆ
ಇನ್ನೊಂದು ವೇಳದಲ್ಲಿ ಚೆನ್ನಾಗಿ ಬಿರುದಾಳ ಹಾಕಿ ಮಾತಾಡಿಸುವಂತವರಾಗರಿ ಸುಂದರ ಸಾರಥಿ.
ಜಗ ಜಗ ಸುತ್ತ ನಗಮುಖಗಳಿಂದ ಬಂದು ನಿಂತವರು ತಾವುದಾರ ದೇವ ದೇವಿ ಪ್ರಭಾವ.
ಬಲಿಯಲ ಶ್ರೀಮಂತ ಬ್ರಹ್ಮಾಂಡ ಮಂಡಲದೊಳಗಿನ ಅಂಡಜ ಪಿಂಡಜ ಉದ್ಭಿಜ ಜಲಜಾದಿ ಸಹಸ್ರ ಜೀವಿಗಳ ಎಂಬ ವಜ್ರದ ಯುದ್ಧದ ಭಯಕ್ಕೆ ಭಯಪಡಿಸುವಂಥವರು ಅಂದಾಂಗ ನಿರ್ಭಯದಿಂದ ಘಟಿತನಾಗಿ ನನ್ನ ನಾಮವನ್ನು ಕೇಳುವ ನೀನು ದಾರು, ನಿನ್ನ ನಾಮಕರಣವೇನು ಸಾರು ಸಾರು.
ಹಾ ಹೌದು, ಹಾ ಶಬಾಷ್. ಹಾ ಹಾ ಓ ಸ್ವಾಮಿ, ನಾನು ದಾರಂದರೆ ಸೋಲಾಪುರಕ್ಕೆ ಹೋಗಿ ಸೋಹಲ ತಂದ, ಅಕ್ಕಲ್ಕೋಟಕ್ಕೆ ಹೋಗಿ ಆಟಕ್ಕೆ ತಂದ, ಮಣೂರ್ಗೆ ಹೋಗಿ ಮಗಡ ತಂದ, ಜಿಂತಾಪುರಕ್ಕೆ ಹೋಗಿ ಜಂತಿಗೆ ತಂದ, ಎಳಿಮೆಲಿಗೆ ಹೋಗಿ ಎತ್ತ ತಂದ, ಸಿಕ್ಕೂರಪ್ಪ ಬಲೆ ನೇಟ ನೋಡ್ಲಿಕ್ಕಿದ್ದು ಬಲೆ ಮಾಟ.
ಆ
ಸೂರವಾರ ಹೊತ್ತೇರದಾಗ ಬಳ್ಳೊಳ ಮಡಿ ಸಾಲು ಬಿಡಬದಿತ್ತು. ಒಂದು ಮಲವು ತಿರುದ, ಎರಡು ಮಲವು ತಿರುದ, ಮೂರನೇ ಮಲವು ತಿರುವಾರದಾಗ ಎತ್ತ ಸಾಲ ಕೊತ್ತು ಬಿಡ್ತು. ಎತ್ತಿನ ಕಡಿ ಕುಂಡಿ ಮಾಡ್ದ, ಹೊತ್ತು ಮಣ ಕಡಿ ಮೋತಿ ಮಾಡ್ದ, ಹಂದ್ರೊಳ ಕಡಿ ಕೈ ಹೋಗಿತ್ತು, ಶವಳ ಕಡಿ ಬಾಯಿ ಹೋಗಿತ್ತು. ಜಾಡ್ಸಿ ನಿಂತು ಮಾರಿ ಮಾರಿ ಬಡ್ಕೊಂಡು ಈ ಕಟ್ಟಿದಂಟ ಮೇಲೆ ಬಂದು ಮಾತಾಡಿಸಬೇಕಾದರೆ ಸುಂದರ ಸಾರಥಿ ಸಾರಥಿ ನಮಗನ್ನವರ ದೇವಾ ದೇವಿ ಪ್ರಭಾವ.
ಬಲಿಯಲ ಚತುರಮತಿ ಸಾರಥಿ ಕೇಳು.
ಹಾ
ಈ ಚತುರದರ್ಶದಿಂದ ಜಗತ್ತದಳ ಅತ್ಯಧಿಕವಾದ ಮೂರ್ತ ಲೋಕದಳು ಮೂರ್ತಾಂಜಯ ಕರುಣದಿಂದ ಕಾಮಧೇನು ಕಲ್ಪವೃಕ್ಷ ಚಿಂತಾಮಣಿ ಪುರುಷೋತ್ತದ ಕಣಿ ಮೊದಲಾದ ಪುಂಡ ಪುಂಡ ನಾಮಗಳನ್ನು ಪಡೆದು ಯಮಾಗ್ನಿ ನೈಋತ್ಯ ಅಷ್ಟ ದಿಕ್ಪಾಲಕರು ಕಾರ್ಯಕ್ಕೆ ಕಾರಣ ಸಕಲ ಗುಣ ಸೇವಿತ್ತಗಳು ಅಖಿಲ ಸಂಪತ್ತಕ್ಕೆ ಭಾಗ್ಯವಾದ ಅಮರಾವತಿ ಪಟ್ಟಣಕ್ಕೆ ಅಧಿಪತಿ ಅನಸಿ ನೀಲಮಣಿ ಮಾಯವಾದ ದಿವ್ಯ ಸಿಂಹಾಸನ ವೃದ್ಧನಾಗಿ ದೇವಕುಲ ವೈರಿಗಳಿಗೆ ದೈತ್ಯರನು ಎನ್ನ ಕರದೊಳಗೆ ಥಳಥಳಸುವ ವಜ್ರ ಯುದ್ಧಕ್ಕೆ ಆಹುತಿಮೆಯ ಕೊಟ್ಟು ವಿಜಗತ ವೀರನಾಗಿ ಮೆರೆಯುವ ದೇವೇಂದ್ರ ಭೂಪತಿ ಬಂದಾನೆಂದು ಜಯ ವೀರ್ಯವನ್ನು ಹೊಡೆಸುವಂತವನಾಗು ಸಾರಥಿ, ಅತಿ ಜಾಗೃತಿ.
ಹಾ ಹೌದು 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 ಶಬಾಷ್. ಹೌದು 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 ಹಾ ಹಾ ಹೌದು ಹಾ ದೇವೇಂದ್ರ ಮಹಾರಾಜ ಆದರೆ ಸಹಜವಾಯಿತು, ಕುಳಿತಂತ ಜನರಿಗೆ ಭವನಂದವಾಗಿ ತೋರಿತ್ತು.
ಹಾ.
ನಿಮ್ಮ ಇರುವುದು ರಾಜಮಂದಿರನ್ನು ಬಿಟ್ಟು ನೆರೆದ ಸಭಾಮಂಟಪ ಒಂದು ಕಾಣತ್ವೇನ್ರಿ ಬುದ್ಧಿ?
ಎಲಾ ಸಾರಥಿ ಸಂಭ್ರಮದೊಳೆ ವಿಭಾಜಿಸುವ ನಕ್ಷತ್ರದಂತೆ ಇಕ್ಕೋ ರತ್ನ ಮುತ್ತಿನಂತ ವಿಸ್ತಾರವಾದ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನೆಂದರೆ ಸಪ್ತಗುಣ ತತ್ವ ದೇವ ಕುಲದ ಸತ್ ಕಾರ್ಯಕ್ಕೆ ಕೈಗೊಂಡು ಭೀತಿಯರ ಚಿತ್ ಪ್ರೇಮಕ್ಕೆ ಅನುಮತಿಯಾಗಿ ಸಸರಲಾರ ಪಗಳವನ್ನು ಆಡಿ ಸಂತೋಷದಿಂದ ಕಾಲ ಕಳೆಯುವುದಕ್ಕೆ ಬರೋಣತಯ್ಯ ಸಾರಥಿ, ಸಾಧಿಸೆಯನ್ನ ಪ್ರೀತಿ.
ರಾಜೇಂದ್ರ ಬಹುಪತಿ ಹೌದು ಅದೇ ಕೇಳ್ತೇವ್ರಿ ಬುದ್ಧಿ. ಹಾ. ಹೌದು. ಬಂದ್ರೆ ಸಹಜವಾಯ್ತು, ಅಲ್ಲೇ ಮೋರ್ತವಾರೆ.
ಹಾ.
Hello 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 hello
ಬಂದವರ ತಾರತಾಯಿ ಹೋ ಹೋತಳು. ಏನಪ್ಪ ಸಂಗೀತಗಾರ ಶಿರೋಮಣಿ, ಯಾರೋ ಯಾರಿಲ್ಲೋ ಮಾತನಾಡಿದ್ರೆ ಮಾತನಾಡಲಿಲ್ಲ.
ಓ. ಹಾ.
ಇದಕ್ಕೇನು ವಿಚಾರ ಮಾಡಕಲ್ವೋ ಸಂಗೀತಗಾರನೇ?
ಅವರಾದರೂ ದೊಡ್ಡ ತಾಯಿಯಂತೆ ಕಾಣುವರು.
ಹೊಯ್ ನೋಡ್ರಿ,
ಇನ್ನೊಂದು ಎಳಗಲ್ಲಿ ಚೆನ್ನಾಗಿ ಬಿರುದಾಳಾಕಿ ಮಾತಾಡಿಸುವಂತವರಾಗರಿ ಸುಂದರ ಸಾರಥಿ.
ನೋಡ್ರಿ, ಮೈಂದ್ರಿಗಿ ಗ್ರಾಮ ಬಿಟ್ಟು ಮೈಂದ್ರಿಗಿ ಗ್ರಾಮ ಬಿಟ್ಟು ನೌದ್ಗಿ ಗ್ರಾಮಕ್ಕೆ ಯಾಕೆ ಬಂದಿದಂದ್ರ ಇಲ್ಲಿ ನಮ್ಮ ಜೌರ್ ಮಾದೇವನ ಮನೆಗೆ ಬಂದಿದ್ದ. ಜೌರ್ ಮಾದೇವನ ಮನೆಗೆ ಬಂದ ಏನ್ ಹೇಳ್ದ, ನಾ ಮದಿ ಮಾಡ್ಕೋಬೇಕಾದ್ರೆ ಎಲ್ಲಿ ಹೆಣ್ಣು ಸಿಕ್ಕಿಲ್ಲ, ಈ ಅಂಟದ ಮೇಲೆ ಮಗಳು ಕೊಡೋತನ್ನ ಮಾದೇವ್ ಕೇಳ.
hello hello.
ಅವ ಮಾದೇವ್ ಏನ್ ಹೇಳ್ದ, ನಿಮ್ಮ ಮನ್ಯಾಗ ನಿಮ್ಮ ಮಕ್ಕಳು ಕೇಳಂದ. ಯಾಕಲ್ಲ ಮಕ್ಕಳು ಕೇಳ ನೋಡಕ್ಕಾಯ್ತು ಒಂದು ಮಗಳು ಕೊಡೋತಂದ. ನಮ್ಮ ಅಕ್ಕ ಏನಿದೆ ನೀ ಮಾತಾಡ್ಸಿ ನೋಡೋದು ಲಕ್ಷ ಇಟ್ಟು ಕೇಳಿ. ಎಲ್ಲಾ ಕೈ ಹಡಿಸಿ ತಂಗಿ ಮಗಳ ನೀರೆಟ್ಟವನ ಹೇಳ ಕೂತ್ರ ಕುತ್ತಿಗೆಯವ ನಿತ್ರ ನೀಲಿಗೆಯವ ಆಟಿ ಬಿದ್ದು ನನ್ನ ಗದ್ದಕ್ಕೆ ಹತ್ತೋತೆ. ಅಬ್ಬಬ್ಬಬ್ಬಬ್ಬ, ಯಾ ನಾಡದಕ್ಕಿ, ಯಾವ ಊರದಕ್ಕಿ, ಯಾವ ದೇಶದಕ್ಕಿ, ಯಾವ ಬಂಗಲ್ದಕ್ಕಿ, ಎಲ್ಲ ಹಗಮಲ್ಲಕ್ಕಿ. ಜರದ ಜಂಪರ್ ಉಟ್ಟಕ್ಕೆ, ಚೀಟಿನ ಸೀರೆ ತೊಟ್ಟಕ್ಕೆ, ನೆರೆದ ಮಂದ್ಯಾಗ ಕುತ್ತಕ್ಕೆ, ಕರಿಯ ಮಾರ್ಯಕ್ಕೆ ಅನ್ನ ಮಂಡಿ ಮುಗಿನಕ್ಕಿ. ಹಲ್ಲ ನೋಡಿ ರಾಗಲು ಹಲ್ಲಾಗೆ ವಾಯಿಕಿ, ಹೆಣಲು ನೋಡಿ ಪರ್ಬುಲಿಂಗನ ಮಟ್ಟಿ ಮಿಣಿಯಾಗ್ಯಾವ. ತಾವದಾರ ತಾಯಿ ಮಧುರ ಮಾವಿನಕಾಯಿ.
ಎಲ್ಲೋ ತಮ್ಮ ಆನಂದದಿಂದ ಬಂದೂರವಾಗಿ ದ್ವಂದ್ವಕರಗಳನ್ನು ಜೋಡಿಸಿ ಶಿರವಾಗಿ ವಂದಿಸಿ ಮಂದ ಸ್ಮಿತವಾಗಿ ಮಧುರ ಭಾಷಣಗಳನ್ನು ಆಡುತ್ತ ನಯಭಯದಿಂದ ರಮ್ಯವಾಗಿ ವೈಯಾರವಮ್ಮ ತೋರಿಸುತ್ತ ಯಾರೆಂದು ಕೇಳುವ ನೀನು ದಾರು ಕಂದ ಎನ್ನ ಮನಕ್ಕೆ ಸದಾನಂದ.
ಹಾ ಹೊಯ್ ನೋಡ್ರಿ ತಾಯಿ, ಹೊಯ್ ನೋಡ್ರಿ. ಹೋ ತಾಯಿ, ನಾನು ಯಾರಂದ್ರೆ ಮಹೇಂದ್ರಗಿ ಗ್ರಾಮದಲ್ಲಿ ಶಿವಯೋಗಿ ಚುಚಲೇಶ್ವರು ಧಾರವಾಗಲಿ ಕೈಕೊಳ್ಳೋರು. ನನಗೆ ಸುಳ್ಳ ಸಾರಥಿ ಸುಳ್ಳ ಸಾರಿ ತಾಮೋದಾರ ತಾಯಿ ಮಧುರ ಮಾವಿನಕಾಯಿ.
ಹೇ ಅಪ್ಪ ಸಾರಥಿ, ನಾನು ದಾರಂದರೆ ಮುಪ್ಪು ಹರುಣ ಕರುಣದಿಂದ ಸ್ವರ್ಗ ಮೃತ್ಯು ಪಾತಾಳ ಮೂರು ಲೋಕದ ದೊರೆ ಎಂದೆನಿಸುವ ಬ್ರಹ್ಮನ ರಾಣಿ ಸರಸ್ವತಿ ಆದಿಶೇಷನಿಗೂ ವರ್ಣಿಸಲು ಅಸಾಧ್ಯವಾದ ಸಂಪತ್ತವನ್ನು ಪಡೆದು ಅಮರಾವತಿ ಪೂರದ ಭದ್ರ ಸಿಂಹಾಸನದಲ್ಲಿ ಮನಮತನಿಗಿಂತ ಉನ್ನತ ರೂಪವನ್ನು ತೋರುವ ದೇವೇಂದ್ರನ ಅರ್ಧಾಂಗಿಣಿಯಳಾದ ಸಚಿದೇವಿ ನಾನೆಂದು ತಿಳಿಯಪ್ಪ ಬಾಲ ಭವ್ಯ ಗುಣಶೀಲ.
ಅದೇ ಕೇಳ್ಕತ್ತಿ ನೋಡ್ರಿ. ಹೊಯ್ ನೋಡ್ರಿ, ಹೊಯ್ ನೋಡ್ರಿ, ಹೊಯ್ ನೋಡ್ರಿ ತಾಯಿ. ಸತಿದೇವಿ ಆದ್ರೆ ಸಹಜವಾಯ್ತು. ಅಂದವಾದ ನಿಮ್ಮ ಚಂದ ಕೈಲಾಸ ರಾಜ ಮಂದಿರನ್ನು ಬಿಟ್ಟು ಈ ನೆರಸವ ಮಂದಿರ ಕಾಣ್ತಾಯಿ ಮಧುರ ಮಾವಿನಕಾಯಿ.
ಹೇ ಅಪ್ಪ ಸಾರಥಿ, ನನ್ನ ಮೇಲ ಮಂದಿರವನ್ನು ಬಿಟ್ಟು ಈ ನೆರೆದಿರುವ ಸಭಾ ಮಂದಿರಕ್ಕೆ ಬಂದ ಕಾರಣವೇನೆಂದರೆ ಪಾಕಶಾಸನ ಪಾವನ ತರವಾಯು ಈ ಭಾಗದಲ್ಲಿ ಪ್ರೇಮಯುಕ್ತವಾಗಿ ಬರೋಣವಾಯಿತು ಬಂಡಿಯ ಸಾರಥಿ.
ಅದೇ ಕೇಳ್ಕತ್ತಿ ನೋಡ್ರಿ. ಬಂದ್ರೆ ಸಹಜವಾಯ್ತು ನಿಮ್ಮ ಸೀಮೆ ಪಡವೆ ಹೆಸರಂತ.
ಕುಮಾರ್ ಸರ್ ಮೈಕ್ ಆವಾಜ್ ಬಿಡಲ್ಲ ಜಗ್ಗಲಗವ. ಇದು ಬಿ ಆವಾಜ್ ಕಮ್ಮ ಇದ್ರದ್ದು ಬಿ ಪೇಟಿ ಮೇಗಿಂದು.
ಬಂದವರ ದಾರ ತಾಯಿ ಹೋ ಹೋ ಅಂತ ಹೇಳೋದು. ಏನಪ್ಪಾ ಸಂಗೀತಗಾರ ಶಿರೋಮಣಿ, ಒಂದು ಎಳೆದಲ್ಲಿ ವಿಚಾರ ಮಾಡಿದ್ರೆ ಇದಕ್ಕೆ ವಿಚಾರ ಒಂದಾಗಲಾರ್ದಾಯ್ತು.
ಓ.
ಹಾ.
ಇದಕ್ಕೇನು ಮಾಡ್ಬೇಕೆಲ್ಲೋ ಭಾಗ್ಯವಂತನೇ.
ಹಲೋ ಸುಂದರ ಸಾರಥಿ, ಅವರಾದರೂ ದೊಡ್ಡ ದೇವಿ ಅಂತ ಕಾಮೂರು.
ಹೋ ಹೋಯ್ ನೋಡ್ರಿ.
ಅವರಿಗೆ ಚೆನ್ನಾಗಿ ಬಿರುದಾವಳಿಯನ್ನು ಹಾಕಿ ಮಾತಾಡಿಸುವಂತವನಾಗಲ ಸುಂದರ ಸಾರಥಿ.
ಹೋ ಹೋ ಹಿರೋಳಿ ಮುಂದ ಹಿರ್ತನ ಬತ್ತು ಬಿಂಪುರದಾಗ ಬೆಂಚಿ ಅನ್ನಿಸ್ಕೊಂಡು ಸಲಗರದಕ್ಕಿ ಮುಂದೆ ಕೂತು ಸರಿಯಾಗಿ ನೋಡದು. ತ್ವಾರಣಿಗೆಕ್ಕಿ ತಾಗಿ ಬರ್ತಂದಳು, ಸಂಗೊಳಗೆಕ್ಕಿ ಸಂಗಟ ಬರ್ತಂದಳು, ಮಿರ್ಜಿಗೆಕ್ಕಿ ಒಂದು ಬುಟ್ಟಿ ಕೊಳ್ಳು ಎಂದು. ಮಿರ್ಜಿಗೆ ಆಗ ಕುಳ್ಳು ತಗೊಂಡು, ಉಂಗುರಿಗೆ ಆಗ ಉಮ್ಮಣಿ ತಗೊಂಡು, ಕಂಟೋಳ್ಯಾಗ ಕಟ್ಟಿಗೆ ತಗೊಂಡು ಮಾತನಾಡಕ್ಕೆ ಮುಂದೆ ಮಾತು ಮಾಡಿ ಬಂದ. ಮಾತನಾಡಕ್ಕೆ ಮುಂದೆ ಮಾತು ಮಾಡ್ಕೊಂಡು ಬಾಸಲ್ಗೆ ಊರಾಗ ಹೋಗಿ ಹೆಣ್ಣು ಪಾಸ್ ಮಾಡ್ದ. ಬಾಸಲ್ಗೆ ಊರಾಗ ಹೆಣ್ಣು ಪಾಸ್ ಮಾಡಿ ಕಡಿಬೈ ಊರಿಗೆ ಹೋಗಿ ಖರ್ಚು ಮಾಡಿ ಕಡಿವಿನ ಮ್ಯಾಲ 9 ಕಡುಬು ಉಂಡು ಹೊಳ್ಳಿ ಹುಡುಗಿ ಊರಿಗೆ ಬರೋದು ನನಗೆ ಹುಡುಕಿ ಮಾಡ್ಕೊಳ್ಳಿ ಯಾಕೆ ಪೈ. ಆ ಹುಡುಗಿ ಊರಾಗ ನೋಡಿ ಹೆಣ್ಣಿಗೆ ಒಂದು ಕೈ ಇಲ್ಲ, ಒಂದು ಕಾಲಿಲ್ಲ, ಹೆಣ್ಣಿನ ಬಣ್ಣ ನೀಲ್ಕೆ ತುಸು ಕಪ್ಪಿತ್ತು. ಎದ್ರಿರ್ಲಿ ಅಂತ ಹೆಣ್ಣಿಗೆ ಪಾಸ್ ಮಾಡಿ ಮೈದಿರಿ ಊರಾಗ 3 ದಿನ ಬಾಳೆ ಮಾಡಿದ. ನಾನು ಹೆಂಡತಿ 4 ದಿನದ ಹೊಟ್ಲೆಗಳು.
ಇನ್ಯಾನು ಮಾಡ್ಲಿ ಬಾಣ್ತಿ ಎತ್ ತರಬೇಕಾದ ಲಚ್ಚಳಕ್ಕೆ ಹೋದ, ಕೂಸಿನ ಕಸ್ಕಸ್ ತರಬೇಕಾದ ಕಸ್ಕಿಗೆ ಹೋದ. ಅಟ್ಟು ಸೌಸ್ರ ಮುಂದೆ ಸೌರ್ಸ್ಕೊಂಡು ಗಂಟು ತಲೆ ಇಟ್ಕೊಂಡು ನನ್ನ ಮಗ ಉಂಡು ಮೈದ್ರಿಗೆ ಕಾಳೆಗಳು ತೋಟದ ಕಳೆ ಹುಡಿದ. ತಾವುದಾರ ತಾಯಿ ಮಧುರ ಮಾವಿನಕಾಯಿ.
ಎಲ್ಲೋ ನರಕುಲ ಶಿರೋಮಣಿ, ಮಧುರ ವಚನಗಳಿಂದ ವೀಕ್ಷಿಸಿದ ಬಂದವರಿಗೆ ದಾರಿಯೆಂದು ಕೇಳುವ ನೀರುದಾರು ಸೇವಕ ಸೇವಕ ನೀರುದಾರು ಬಾಲ ಭವ್ಯಗೊಳಿಸಿಲ್ಲ.
ಹೊಯ್ ನೋಡ್ರಿ ತಾಯಿ, ಮಾಯ್ಕಿಲ್ಲ. ಹೋ ಹೋ, ಏ ತಾಯಿ, ನಾನು ಯಾರಂದ್ರಿ ಮೊಸರಿನ ಮನೆ ಕಟ್ಟಿ ಕೆಸರಿನ ಮೇಲೆ ಮುದ್ದಿ ಹೇರಿ ನನ್ನ ಹೆಂಡತಿ ಬಸರಳ ತಳಿ ಜೋಳದ ಹಸರಣಿಗಿಡ್ಕ ತೊಟ್ಟಲವನು ಕಟ್ಟಿದವು. ಹಸರಣಿಗಿಡ್ದ ಪಂಟಿ ಮುರಿತು, ಮುದುಕಿ ಸೊಂಟಿ ಮುರಿತು, ಎಂಟೆತ್ತು ಜಗದೇವಗೌಡರು ಪಟ್ಟಿಗೆ ಬಿತ್ತು. ಇನ್ಯಾನ್ ಮಾಡಿ ಜಗದೇವಗೌಡರು ಕೊಟ್ಟಿಗೆ ಮೈ ನವದಿಗೆ ಊರಾನ ಮುದುಕಿ ಮಂಡ ಬಾರಿಗೆ ತೊಗೊಂಡು ಬೆನ್ನ ಹತ್ತಲ ಚೊಣ್ಣೆ ಹಿಡಿದು ಮೈದ್ರಿಗೆ ಓಡೋಗಿದ. ಎನ್ನೆ ಹೋಗ್ಬೇಕಂತೇಳಿ ಜಗದೇವಗೌಡರು ಮನೆಗೆ ಹೋಗಿದ. ಜಗದೇವಗೌಡರು ಮನ್ಯಾಗ ಒಂದು ಅಂಗಳ ಚಿಪ್ಪಟ್ ತಟ್ಟಿ ಬಿದ್ರೆ ಒತ್ತಟ್ಟಿನ ಕಪಾಟ್ ಕಿತ್ತು ಒತ್ತಟ್ಟಿನ ಮಿಷಿನ ಕಿತ್ತಿ ಬಿತ್ತು. ಇನ್ಯಾನು ಮಾಡ್ಲಿ ಅಂತೇಳಿ ನರೇಂದ್ರ ಗೌಡ್ರ ಮೇಲೆ ಹೋಗಿ ಕೇಸ್ ಮಾಡ. ಅವನ ಮ್ಯಾಲ ಕೇಸ್ ಮಾಡಕ್ಕೊಂದು ಮುಂಬೈ ಕೋರ್ಟಿಗೆ ಹೋಗಿ ಕೇಸ್ ಮಾಡ್ಬೇಕಂದ. ಅವ ಏನಂದ, ಮುಂಬೈ ಮಾಡಬೇಡ ದಿಲ್ಲಿಗೆ ಮಾಡು ಅಂತಲ್ಲ ಅಂದ ಗೌಡ. ನರೇಂದ್ರ ಮೋದಿ ಯಾಟಿ ಬೆಲ್ಲದ ಬೆಂಟಿ ಕೊಟ್ಟು ಕೇಸ್ ನಡೆಸಿದ ತಾವುದಾರ ತಾಯಿ ಮದರ ಮಾವಿನ ಕಾಯಿ.
ಅಪ್ಪ ಶಿವಕುಮಾರನಾದ ಸಾರಥಿಯೇ ಕೇಳು, ಎನ್ನ ಉನ್ಮತ್ತ ನಾಮವೇನೆಂದರೆ ತನ್ನ ಪರಾಕ್ರಮದಿಂದ ಉನ್ಮತ್ತ ದೈತರನ್ನು ಸಂಹಾರ ಮಾಡಿ ಸನ್ಮತ ದೇವತೆಗಳ ಮನಗತವನ್ನು ತಕ್ಕೊಂಡು ಚಿನ್ಮಯ
ಹೇಳಿ ತಾಯಿ. ಹೊಯ್ ನೋಡ್ರಿ, ಹೊಯ್ ನೋಡ್ರಿ, ಹೊಯ್ ನೋಡ್ರಿ ತಾಯಿ.
ಕರುಣೆಯಿಂದ ಘನವಿದ್ದದಲ್ಲಿ ಸ್ವರಲೋಕ ಮಾಡುವ ದೇವೇಂದ್ರನ ಅರ್ಧಂಗಿಯಾದ ರಂಭಾದೇವಿ ಎಂದು ತಿಳಿಯಪ್ಪ ಕಂದ ಎನ್ನ ಮನಕ್ಕೆ ಆನಂದ.
ರಂಭಾದೇವರಾದ ಸಹಜವಾಯ್ತು. ಅಂದವಾದ ನಿನ್ನ ಚಂದ ಕೈಲಾಸ ರಾಜ್ಯ ಮಂದಿರನ್ನು ಬಿಟ್ಟು ಈ ನೆರಸವ ಮಂದಿರ ಕಾಣನ ತಾಯಿ ಮಧುರ ಮಾವಿನಕಾಯಿ.
ಅಪ್ಪ ಸಾರಥಿ, ಈ ಸಭಾ ಮಂದಿರಕ್ಕೆ ಬಂದ ಕಾರಣವೇನೆಂದರೆ ರಮಣನಾದ ಇಂದ್ರನಿಗೆ ರಮಣಿಯಾದ ವೇದಕತಮ ಸರಿಗಮ ಪದನಿಸ ಸಪ್ತ ಸ್ವರಗಳಿಂದ ಗಾಯನವನ್ನು ಮಾಡಿ ಆನಂದವನ್ನು ಉಂಟು ಮಾಡೋದಕ್ಕೆ ಬರಳುವಾಯ್ತು ಕಂದ ಎನ್ನ ಮನಕ್ಕೆ ಆನಂದ.
ಅದೇ ಕೇಳಿಕೆ ಬಂದಿ ನೋಡ್ರಿ. ಹೊಯ್ ನೋಡ್ರಿ, ಹೊಯ್ ನೋಡ್ರಿ ತಾಯಿ. ಬಂದ್ರೆ ಸಹಜವತಿ ನಿಮ್ಮ ಸಿಂಹ ಪೇಟ ಮೇಲೆ ವಿಶ್ರಾಂತಿ ತಾಯಿ.
ಎಲಾ ಸಾರಥಿ, ಹಿಂದಕ್ಕೆ ಕಾಲಮೂರ್ತಿಯನ್ನು ಸಮಾನವಾದ ಆ ಮಹಿಷಾಸುರನಿಂದ ನಿಷ್ಕರಣದಿಂದ ಕರಕುಂಬನು ಹುಟ್ಟಿದನು.
ಬುದ್ಧಿ ಹೊಯ್ ನೋಡ್ರಿ, ಹೊಯ್ ನೋಡ್ರಿ. ಹೇಗ ಬಾ
ಅಷ್ಟ ದಿಕ್ಕ ಪಾಲಕರು ವಚರಿಸಿ ಅಟ್ಟ ಸಾಹಸದಿಂದ ಇರುವಾಗ ಭೂಲೋಕ ಸ್ವರ್ಗಲೋಕವನ್ನು ವಶಪಡಿಸಿಕೊಂಡು ಅನಂತ ಮಹಿಮೇತ್ತಳಾದ ರಾಜ್ಯ ರಾಜ್ಯ ಸರಿ ಥಟ್ಟನೆ ಅವರನ್ನು ಸಂಹರಿಸುವನು.
ಬುದ್ಧಿ ಹೊಯ್ ನೋಡ್ರಿ, ಹೊಯ್ ನೋಡ್ರಿ. ಶಹಬ್ಬಾಷ್. ಹೊಯ್ ನೋಡ್ರಿ ಬುದ್ಧಿ,
ಸರ್ವ ದೇವತೆಗಳನ್ನು ಸಂಹಾರ ಮಾಡುವನು.
ಹೊಯ್ ನೋಡ್ರಿ,
ಆ ಮಹಿಮೇತ್ತಳ ಕರುಣ ಕಟಾಕ್ಷದಿಂದ ಶ್ರೇಷ್ಠತರ ಸುಖದಿಂದ ಪ್ರಜಲುಸೆನು.
ಹೊಯ್ ಬೀದಿ ಶಪ್ಪಾಯ್.
ಆದ ಕಾರಣ ರಾಜ್ಯ ಬೀದಿ, ಸೂರ್ಯ ಬೀದಿ, ಚಂದ್ರ ಬೀದಿಗಳು ಎಂಬ ಚತುರ ಬೀದಿಗಳಿಗೆ ಜಯ ವೀರ್ಯವನ್ನು ಹೊಡೆಸುವಂತವನಾಗು ಸಾರಥಿ, ಅತಿ ಜಾಗೃತಿ.
ಹೊತ್ತಿ ಅತಿ ತೀಮ್ರದಿಂದ ಹೊಡಿಸ್ತಾರಪ್ಪ.
ಅಯ್ಯೋ ಪ್ರಾಣವಲ್ಲವ, ಇದರಲ್ಲದೆ ಮತ್ತಾದ್ರೆ ಹೇಳ್ತೀನಿ ಕೇಳುವಂತವರಾಗಿರಿ.
ಅದಾನಿತಿ ಸರಿಯಾಗಿ ಹೇಳುವಂತವನಾಗು.
ಸದ್ಗುಣ ಸುಂದರಾಂಗನೆ, ಸದ್ಗುಣ ಸುಂದರಾಂಗನೆ, ಅರಸಾನನೆ ಕೇಳ, ಅರಸಾನನೆ ಕೇಳ, ಗುರು ಹಿರಿಯರ ಸಂಪರ್ಕಕ್ಕೆ.
ಕಾಯಬೇಕು ದೇವ ಚರಣಕ್ಕೆ ಎರಗುವೆ. ಬೇಕೋ ದೇವ ಕಾಯಬೇಕೋ ದೇವ ಚರಣಕ್ಕೆ ಎರಗುವೆ. ಕಾಯಬೇಕು.
ಸದ್ಗುಣ ಸುಂದರಾಂಗನೆ, ಸದ್ಗುಣ ಸುಂದರಾಂಗನೆ, ಅರಸಾನನೆ ಕೇಳ, ಅರಸಾನನೆ ಕೇಳ, ಗುರು ಹಿರಿಯರ ಸಂಪರ್ಕಕ್ಕೆ.
ಜಗಪತಿ ಮಹಿಮಾಕರ ಶಂಕರಗೆ ವಂದಿಸೆ.
ಜಗಪತಿ ಮಹಿಮಾಕರ ಶಂಕರಗೆ ವಂದಿಸೆ.
ಜಗಪತಿ ಮಹಿಮಾಕರ, ಜಗಪತಿ ಮಹಿಮಾಕರ ಶಂಕರಗೆ ವಂದಿಸೆ. ಜಗಪತಿ ಮಹಿಮಾಕರ.
ಸದ್ಗುಣ ಸುಂದರಾಂಗನೆ, ಸದ್ಗುಣ ಸುಂದರಾಂಗನೆ, ಅರಸಾನನೆ ಕೇಳ, ಅರಸಾನನೆ ಕೇಳ, ಗುರು ಹಿರಿಯರ ಸಂಪರ್ಕಕ್ಕೆ.
ಅಯ್ಯಯ್ಯೋ ಕಾಂತ.
ಸರಿಗಾರೆ ಸಾ ಮಪಗಾರೆ ಸಾ ಮದೋಗಾರೆ ಸಾ ನಿಸಗಾರೆ ಸಾ.
ಅಯ್ಯಯ್ಯೋ ಕಾಂತ, ಅಯ್ಯಯ್ಯೋ ಕಾಂತ, ಅಯ್ಯಯ್ಯೋ ಕಾಂತ, ಅಯ್ಯಯ್ಯೋ ಅಯ್ಯಯ್ಯೋ ಕಾಂತ, ಅಯ್ಯಯ್ಯೋ ರಮಣ, ಅಯ್ಯೋ ದೇವಾ.
ಹೇ ಸದ್ಗುಣ ಅಲಂಕೃತನಾದ ಮುದ್ದು ರಮಣನೇ ಕೇಳು.
ಹಾ.
ಪೂರ್ವ ಜನ್ಮದಲ್ಲಿ ಗುರು ಹಿರಿಯರ ಚರಣ ಕಮಲಗಳಿಂದ ನಾವು ಪೂಜಿಸಿದ್ದ ಪುಣ್ಯ ಫಲದಿಂದ ಆ ಮಹಿಷಾಸುರನೆಂಬ ರಕ್ಕಸನು ನಾಶವಾಗಿ ಹೋದನು. ಆದ ಕಾರಣ ನಿಮ್ಮ ಅರಮಂದಿರದೋಳು ರಾಣಿ ವಾಸಿಗಳಾದ ಸುಖದಿಂದ ಇದ್ದೇವೆ. ನಿಮ್ಮ ಸಂಪತ್ತಕ್ಕೆ ಈಡಿಲ್ಲ ಕಾಂತ, ದಯಾಳ ಗುಣವಂತ.
ಹೇ ವಲ್ಲವಿ, ಪೂರ್ವಕಾಲದ ಅಗಸ್ತ್ಯ ಮುನಿಗಳು ಹುಟ್ಟಿದ ಕೊಂಬಲದಲ್ಲಿ ಕಾಮಧೇನ ಇರುವುದು. ಕಾಂತಾರದಲ್ಲಿ ಕುರಂಗ ವಿಸಂಗ ಮೊಗ್ರ ಪಕ್ಷಿಗಳಿಗೆ ಪರನಾರಿ ತೋರುವರು. ಆ ಯೋಗಿಗಳು ಮಾಡುವ ಭೋಜನವಾದರು ಗಡ್ಡೆ ಗೆಣಸು ಮತ್ತಾಂದ ಪದಾರ್ಥ ಸ್ವೀಕಾರ ಮಾಡುವರು.
ಹಾ.
ಎಂಥ ಯತೀವರನಾದ ಅಗಸ್ತನು ಏಕೆ ಕಾಲಕ್ಕೆ ಸಮುದ್ರವನ್ನು ತನ್ನ ಅಂಗಿಯಲ್ಲಿ ಅಪಹರಣ ಮಾಡಿದಂತೆ ಆದ ಕಾರಣ ದೊಡ್ಡವರ ಕಾರ್ಯಕಾಲಕ್ಕೆ ಮೆಕ್ಕಿದ ಸಾಮಗ್ರಿಗೆ ಸಹಸಗಳಿದು ಆಗಲಾರದು ಕಾಂತೆ ಗುಣವಂತೆ.
ಹೇ ಪ್ರಾಣವಲ್ಲವ, ಉತ್ತಮ ತರವಾದ ಸೂರದೇನು ಚಿಂತಾಮಣಿ ಐರಾವತಿ ಮುಂತಾದಗಳು ನಮ್ಮ ಸಂಸ್ಕೃತದಿಂದ ನಮ್ಮನ್ನು ಹೊಂದಿದ್ದವು.
ಹಾ.
ಇಂಥ ವೈಭವಕ್ಕೆ ವಿಘ್ನವನ್ನು ಉಂಟು ಮಾಡುವ ಆ ಪಾಪಿ ರಕ್ಕಸರ ಈಗಿನ ಕಾಲದೋಳು ಯಾರೂ ಇಲ್ಲ. ಶ್ರೀ ಮಹಾದೇವಿಯು ದಯಾ ಅಂತ ಕರುಣ ನಮ್ಮ ಮೇಲೆ ಪರಿಪೂರ್ಣ ಇರುವುದು ಕಾಂತ, ದಯಾಳು ಗುಣವಂತ.
ಆ ಹೇ ರಮಣಿ, ಸೂರ್ಯನ ರಥದ್ದಾರೆ ಅದಕ್ಕೆ ಭೂತವಾದ ಗಾಲಿ ಒಂದೇ ಇರುವುದು.
ಹಾ. ಹಾ.
ಅದಕ್ಕೆ ಕಟಲ ಪಟಲ ಕುದುರೆಗಳನ್ನು ಎಳೆದು ಸರಪಳದಿಂದ ಬಿಗಿದಿರುವುದು. ಅಲ್ಲಾದರೂ ನೀಲಾರಂಭ ನಿರ್ಧಾರವಾದ ಕಾಲಕ್ಕೆ ಶ್ರೀ ಶಕ್ತಿಯು ಪೂರ್ವದಿಂದ ಪಶ್ಚಿಮರಿಗೆ ಗಮನ ಮಾಡೋಳು.
ಹಾ.
ಮತ್ತು ಸುಪ್ರಯುಕ್ತ ದೊಡ್ಡವರ ಕೆಲಸ ಅವರವರ ಪುಣ್ಯ ಪ್ರಭಾವದಿಂದ ನೆರೆದಿರಲು ಹೊರತು ಅನ್ನ ಜಂಬಲದಿಂದ ಪ್ರಯೋಜನವಿಲ್ಲ ರಮಣಿ ಸದಾನಂದ ಕರುಣಿ.
ಹೇ ಇಂದ್ರ ಮಹಾರಾಜನೇ ಕೇಳು.
ಹಾ.
ವೇದಕ್ಯಾಗೊಲ್ಲೆ ಚರಣಾದ ಬಂಧು ಶತಧೀರ ಶಂಕರೇಂದ್ರನ ಕರುಣನೆಂಬುವುದು ಜಯಧ್ವಜ ನಮ್ಮ ಪುರದಲ್ಲಿ ನೆಲೆಸಿದ ಕಾರಣ ನಮಗೆ ಭಯವಿಲ್ಲ.
ಹಾ.
ಇದಕ್ಕೆ ಆಧಾರವೇನೆಂದರೆ ವನಪುಷ್ಪ ಬಂದು ಕೊರಮಯ ಜಡತ್ವ ಹಿಡಿ ಕಲಾಸಮ ಆನಂಕೆ ಸಕಲ ಮಾತಾ ಮನೋಪ ಕಠಿಣ. ಹೇ ವಲ್ಲಭ, ಇದರ ಅರ್ಥವೇನೆಂದರೆ ಮಲ್ಲಿಗೆ ಹೂವು ಇದು ಚಂಚಲಾಕ್ಷರ ಕುಡಿನೋಟ ಎಂಬ ಬಿಲ್ಲಿಗೆ ಅಂಬುವ ಮನಸಜ್ಜಿಗೆ ಗೆಳೆಯನಾದರೂ ಚಂದ್ರನು ಮನಮತನಂದರೆ ದೇವಿಲ್ಲದವನು.
ಹಾ.
ಪರ ಸಹಾಯವಿಲ್ಲದೆ ಒಬ್ಬಟ್ಟಿಗಿನಿಂದ ಕಾಲಕ್ಕಾದರೂ ತ್ರಿಲೋಕವು ತನ್ನ ಮಾಯಾ ಜ್ವಾಲದಿಂದ ಮರಳುಗೊಳಿಸಿದ್ದನು.
ಹಾ.
ಇದು ಅವನ ಸಂಸ್ಕೃತದಿಂದ ಅಲ್ಲದೆ ಮಿಕ್ಕಿದ ಸಾಮಗ್ರಿಗಳೆಲ್ಲ ನಮ್ಮ ಪುಣ್ಯವು ನಮಗೆ ಲಭಿಸುವುದು ಸುಂದರ, ವೈರಿಗಳಿಗೆ ಬಂಧುರ. ಅಯ್ಯೋ ಪ್ರಾಣವಲ್ಲವಾ, ಇದರಲ್ಲದೆ ಮತ್ತಾರು
ಹಾ, ಹೇ ಪ್ರಾಣವಲ್ಲವೇ, ಅದ್ಯಾವ ರೀತಿ ಸರಿ ಯಾಕೆ ಹೇಳುವಂತವನ?
ಪ್ರಾಣೇಶನೇ ಕೇಳ ಕೂಗುವದನಿಯೋ ಕೂಗುವದನಿಯೋ ಪ್ರಾಣೇಶನೇ ಕೇಳೋ.
ಪ್ರಾಣೇಶನೇ ಕೇಳ
ದಾನವ ಸ್ವರ ಎಂದು ಕೇಳಿಸೆ ಬರುವುದು,
ದಾನವ
ದಾನವ ಸ್ವರ ಎಂದು, ದಾನವ ಸ್ವರ ಎಂದು ಕೇಳಿಸಿ ಬರುವುದು. ದಾನವ ಸ್ವರ ಎಂದು.
ಪ್ರಾಣೇಶನೇ ಕೇಳ
ಸುತ್ತಮುತ್ತ ದೈತ್ಯರು ಕೆಟ್ಟಂತೆ ಕೂಗುವರು,
ಸುತ್ತಮುತ್ತ
ಸುತ್ತಮುತ್ತ ದೈತ್ಯರು, ಸುತ್ತಮುತ್ತ ದೈತ್ಯರು ಕಂಡಂತೆ ಕೂಗುವರು. ಸುತ್ತಮುತ್ತ ದೈತ್ಯರು.
ಪ್ರಾಣೇಶನೇ ಕೇಳು ಭಗವದನೆಯ ಭಗವದನೆಯ
ಅಯ್ಯಯ್ಯೋ ಕಾಂತ. ಅಯ್ಯಯ್ಯೋ ಕಾಂತ, ಅಯ್ಯಯ್ಯೋ ಕಾಂತ, ಅಯ್ಯೋ ಕಾಂತ, ಅಯ್ಯೋ
ಹೇ ಸುಂದರಾಂಗನಾದ ಸಹಸ್ರಾಕ್ಷಣೆ, ಭಯಂಕರವಾದ ದೈತ್ಯರ ಧನಿಯನ್ನು ಕೇಳಿ ಬರುವುದು ಇದೇನು ಅದ್ಭುತ ಕಾಲ ಒದಗಿ ಬಂದಿತ್ತು ಕಾಂತ.
ಹಾ
Hello hello
ಹಿಂದಕ್ಕೆ ಕುಲ್ಲ ಮಹಿಷಾಸೂರನೆಂಬ ರಕ್ಕಸನು ತತ್ಕಾಲದಲ್ಲಿ ನಮ್ಮನ್ನು ಸೆರೆ ಹಿಡಿದು ಬಂಧಿಸ್ತ ಮಾಡಿ ಕಾಲ ಮೃತ್ಯುವಿನಂತೆ ಕರದೋಳು ಅವಳನ್ನು ಆ ಸಾರ್ವಭೌಮನಾಳಾದ ಶ್ರೀ ಮಹಾದೇವಿಯು ಅವರನ್ನು ವಧಿಸಿ ನಮ್ಮನ್ನು ಉದ್ಧರಿಸಿದ್ದಳು.
hello hello ಸಮಾಧಾನ ಮಾಡಿ.
ಹಾ
ಇದು ಏನು ನಾಶಕಾಲದ ದನಿ ಎಂದು ತಿಳಿಯುತ್ತದೆ ಕಾಂತ, ದಯಾಳು ಗುಣವಂತ.
ಆ ಹೇ ಪರಿಶೋಧ ವಲ್ಲವಿ ಆದ ಸಚಿಯೇ ಶಿರೋಮಣಿ, ನೀನೇನು ಭಯಗಳಬೇಡ.
ಹಾ,
ಸರ್ವಾರ್ಥ ಧೈರ್ಯಮ್ಮ ಬಿಡದರು ಸುಂದರಿ ಚಂದರಾಂಗಿನಿ.
ಹೇ ಜಂಬಾರಿಯಾದ ಸಂಭ್ರಮದ ಅರಸನೇ ಕೇಳು, ಕುಂಬಿನಿಯು ಬಿರಿಯುವಂತೆ ಕೂಗುವರು ಆ ಕಳ್ಳರು.
ಹಾ
ಹಲೋ ಹಲೋ,
ನಮ್ಮ ಪುರದವರಿಗೆಲ್ಲ ಮುತ್ತಿಗೆಯನ್ನು ಹಾಕುವರು. ಈ ಬಂಡರ ಕಸರ ಅರಮಾಟಕ್ಕೆ ಕುಂಬಾದಿಸ್ತಾಪ್ಸರ ಸ್ತ್ರೀಯರು ಅಂಜುವರು.
ಗಡಬಡ ಮಾಡಬೇಡ್ರಿ, ಸಾವಕಾಶ ಬರ್ರಿ.
ಹಾ
ಆ ಕಠಿಣ ಹೃದಯರಾದ ಕಳ್ಳರು ಶಿಕ್ಷಿಸುವುದು ಯಾರಿಂದಲೂ ಆಗಲಾರದು. ಇದಕ್ಕೆ ಮೌನ ವ್ಯಾತಕ್ಕೆಂದು ಕೇಳುವೆನು ಕಾಂತ ದಯಾಳು ಗುಣವಂತ.
ಆಹೇ ವನಿತಾಮಣಿಯೇ, ಭಯಸ್ಕರಳ ಆಗಬೇಡ.
ಹಾ.
ಗರ್ವದಿಂದ ಕುಲ ದರಿದ್ರಗಳ ರೆಕ್ಕೆಗಳನ್ನು ಬಹುತಾಳಕ್ಕೆ ಉದುರಿಸಿ ಬಿಡುವೆನು.
ಹಾ.
ಘನ ವಜ್ರ ಯುದ್ಧದಿಂದ ಕಡುಕುಲ್ಲ ರಕ್ಕಸರ ಶಿರಗಳ ಮರೆದು ಈ ಪಡಿ ಯಾಳವು ಇರಸದಿದ್ದರೆ ಬಪ್ಪರೆ ದೇವೇಂದ್ರನೆಂಬ ಹೆಸರು ಯಾತಕ್ಕೆ? ಕಾಂತೆ, ಬಿಡು ನಿನ್ನ ಮನಸ್ಸಿನ ಚಿಂತೆ.
ಹೇ ಸಾರ್ವಭೌಮನಾದ ಇಂದ್ರ ಮಹಾರಾಜನೇ ಕೇಳು.
ಹಾ.
ಮಧ್ಯಾಂತ ಬಸವೆಗೈದು ಶಾಂತಿ ನಿಧಿಯಾದ ಶಂಕರಂದ್ರನ ದಯ ಅಂತ ಕರುಣ ನಮ್ಮ ಮೇಲೆ ಕಡಿತನಕವಿದ್ದರ ಮತ್ಯಾತರ ಚಿಂತಿವಿಲ್ಲ.
ಹಾ.
ಯಾವ ಕಾಲಕ್ಕೆ ಯಾವ್ಯಾವ ವಿಘ್ನವನ್ನು ಬಂದರೂ ಅಂತ ಪರಿಹಾರ ಮಾಡುತ್ತಾನೆ. ನೀನೇನು ಭಯಗೊಳ್ಳದಿರು ಪ್ರಿಯ, ಮುಗಿಯುವೆ ನಿನಗೆ ಕೈಯ.
ಆ ಹೇ ಶಾಂಬ ಶಿರೋಮಣಿಯಾದ ಸಚಿಯೇ, ತೀರುವಾಗಿ ನೀನು ಅಂತಪುರಕ್ಕೆ ನಡೆಯುವಂತವಳಾಗು.
ಹಾ. ಹಾ.
ಯಾಕಂದರೆ ದುರಳ ರಕ್ಕಸರ ಘೋರ ಸಿಂಹಧ್ವನಿ ಧೀರೆಗೈದು ಜಾರಿ ಭೂಮಿಗೆ ಬಿತ್ತು. ಇನ್ನ ಮೇಲೆ ದುಷ್ಟರ ಸಂಗಾಡ ಪರಿಗಣಿಸುವ ಭಾರ ಅವನ ಮೇಲೆ ಇರುವುದು.
ಹಾ.
ಹಲೋ.